ಗೊಬ್ಬರ ಹಾಕುವ ಒಂದು ಟ್ಯಾಂಕ್ ಅಂತ ಕರಿತೀವಿ ಇದಕ್ಕೆ ನಾವು.
ಇಡ್ತಾರೆ ಆಟ ಬೀಳ್ತೈತಿ, ಬಾಳ ಆರಾಮ್ ಸರಿ, ಏನು ರಾಜರಂಗ ಹಿಂಗ ಕೈ ಬಿಸ್ಕೋತ ಅಡ್ಡಾಡ್ಬೋದು.
ರಾ ಏನ್ ಆಯಾಸ ಇಲ್ಲಾರ್ದಂಗೆ ಕೆಲಸ ಮಾಡ್ಬೋದು
ಹ್ಮ್ ಏನು ಆಯಾಸ ಇಲ್ರಿ. ಐತಿ ಬ್ಯಾಟ್ರಿ ಇಲ್ಲ, ಏನಿಲ್ಲ, ಕರೆಂಟ್ ಬೇಕಾಗಿಲ್ಲ, ಆರಾಮ್ ಐತಿ, ಎಲ್ಲ ಅನುಕೂಲ ಆಗುವ.
ಆಳುಗಳಿನ ಖರ್ಚು ಮತ್ತು ಆಳುಗಳು ಸಿಗ್ತಾ ಇಲ್ಲ. ಮೊದಲನೇದಾಗಿ ಎಷ್ಟು ದುಡ್ಡು ಕೊಡ್ತೀನಿ ಅಂದ್ರೆ ಆಳುಗಳು ಬರ್ತಾ ಇಲ್ಲ. ಕೂಲಿ ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ಕೇಳ್ತಾರೆ ಬೆಳಗಿನ ಸಾಯಂಕಾಲವರೆಗೂ. ಸೊ ಇದು ಬರೀ ಒಂದು ದಿನ ನೀವು ಎರಡ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ತಗೊಂಡ್ರೆ ನಿಮ್ ಲೈಫ್ ಲಾಂಗ್ ಯೂಸ್ ಮಾಡ್ಬೋದು.
ಅಲ್ವಾ?
ಒಂದು ಎರಡನೇದು ಬೆನ್ನೋವು ಬರಲ್ಲ, ಮೂರನೇದು ನಿಮ್ಗೆ ಗೊಬ್ಬರ ವೇಸ್ಟ್ ಆಗಲ್ಲ.
ಕೈಯಾಗ ನೀವು ಕೋಲ್ನಾಗ ಹಿಂಗ ಇಡ್ಬೇಕ, ಹಿಂಗ್ ಒತ್ತಕೋತ ಹೋದ್ರಿ ಅಂದ್ರ ಕಾಳ ಏನೈತಿ ಗಿಡದಿಂದ ಗಿಡಕ್ ಬೀಳ್ತತಿ.
ಹಾ, ಪ್ರೆಸ್ ಮಾಡಿ
ದಿನಕ್ಕೆ ಒಬ್ಬ ಮನುಷ್ಯ ಮಿನಿಮಮ್ ಅಂದ್ರೆ ಎರಡ್ ಎಕರೆ ತನ ಇಡ್ಬೋದ್ರಿ, ಆರಾಮ್ ಇಡ್ಬೋದು.
ಎರಡು ಎಕರೆ ತರ
ಬಾಕ್ಸ್ ಇರುತ್ತೆ, ಓಪನ್ ಮಾಡಿದ ತಕ್ಷಣ ಈ ತರ ಅಸೆಸರೀಸ್ ಇರುತ್ತೆ, ಯಾವ್ದು ಅಸೆಂಬಲ್ ಆಗಿರಲ್ಲ, ಅಂದ್ರೆ ಸೆಮಿ ಅಸೆಂಬಲ್ ಆಗಿರುತ್ತೆ.
ಓಕೆ ಓಕೆ, ಬರೀ ಅಟ್ಯಾಚ್ಮೆಂಟ್ ಹಚ್ಕೊಂಡ್ರೆ ಸಾಕು ರೈತರು
ಸೊ ಪ್ರತಿಯೊಂದು ಪಾರ್ಟ್ಸ್ ಈ ತರ ನಾವು ನಿಮ್ಗೆ ಅಟ್ಯಾಚ್ಮೆಂಟ್ ಆಚೆ ಗೊಬ್ಬರ ಹಾಕಿದ್ರೆ ಒಂದು ಕಾಳು ಸಮೇತ ಪೈಪಿ ಬಂದು ಆಚೆ ಬರುತ್ತೆ ನಿಮ್ಗೆ ಖಾಲಿ.
ಎಲ್ಲ. ಓಕೆ, ಎಲ್ಲ ಬಾಕ್ಸ್ ಎಲ್ಲ ಖಾಲಿನೇ ಆಗುತ್ತೆ ಸರ್. ಇದರಲ್ಲಿ ಎಷ್ಟು ಹಿಡಿಯುತ್ತೆ ಸರ್ ಇದನ್ನು?
ಸರ್ ಇದನ್ನು ಹದಿನೈದರಿಂದ ಇಪ್ಪತ್ತು ಕೆಜಿ ಹಿಡಿಬೋದು. ರೈತರು ಯಾರು ಇಪ್ಪತ್ತು ಕೆಜಿ ಮೂಟೆಲ್ಲ ಹೊತ್ಕೊಂಡು ಓಡಾಡಲ್ಲ, ಒಂದು ಹತ್ತರಿಂದ ಹದಿನೈದು ಕೆಜಿ ಹಾಕೊಂಡ್ರೆ ಅವ್ರು ಸಾಕು, ಅಷ್ಟು ಹಾಕೋಬಹುದು.
ಹದಿನೈದು. ಹೌದು, ಅವ್ರಿಗೆ ಎಷ್ಟು ಭಾರ ಹೊರಕಾಗುತ್ತೆ ಅಷ್ಟು ಹಾಕೊಂಡು ಇದ್ ಮಾಡ್ಬೇಕು. ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ, ನಾನು ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ಇವತ್ತು ರೈತರ ಜೊತೆ ಇದೀನಿ, ನಾನು ಜಮೀನಲ್ಲಿ ಇದ್ದೀನಿ. ಸೊ ರೈತರಿಗೆ ತುಂಬಾ ಅನುಕೂಲವಾದಂತ ಒಂದು ಮಷೀನ್ ಅಂತಾನೆ ಹೇಳ್ಬೋದು ಇದನ್ನ. ಸುಮಾರು ಜನ ನೋಡಿರ್ತಾರೆ ಸರ್, ಇದೇನಾದ್ರೂ ಔಷಧಿ ಸಿಂಪಡಣೆ ಮಾಡೋದು ಯಂತ್ರ ಏನಂತ ಕೇಳ್ಕೊಂತಿರ್ತಾರೆ. ಆತರ ಏನಿಲ್ಲ. ಸೊ ನೋಡಿ ಕಾಣ್ತಿದೆ ಗೊಬ್ಬರ ಅಂದ್ರೆ ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಕ್ಕೆ ಇಡುವಂತ ಗೊಬ್ಬರ. ಸೊ ಈ ತರ ಏನಂತಂದ್ರೆ ನೀವು ರೈತರು ಆರಾಮಾಗಿ ಯಾವುದೇ ಒಂದು ಇದಿರ್ಲಾರ್ದೆ ಆರಾಮಾಗಿ ಕೆಲಸ ಮಾಡ್ಕೋಬಹುದು. ಪ್ರತಿಯೊಬ್ಬ ರೈತರಿಗೆ ಅನುಕೂಲವಾಗುವಂತದ್ದು. ವೀಕ್ಷಕರು ಬನ್ನಿ, ನಮ್ ಜೊತೆ ರೈತ ಬಾಂಧವರು ಎಲ್ಲರೂ ಇದ್ದಾರೆ. ಇದು ಯಾವ ತರ ಕೆಲಸ ಮಾಡುತ್ತೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ ನಾನು. ಹಾಯ್ ಸರ್, ನಮಸ್ತೆ.
ನಮಸ್ತೆ ಅಬ್ದುಲ್ ಭಾಯ್. ಮೊದಲನೇದಾಗಿ ರೈತ ಬಾಂಧವರಿಗೆ ನಮಸ್ಕಾರ.
ಓಕೆ,
ಇದು ರೈತರಿಗೋಸ್ಕರವಾಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಸೂರ್ಯನಂದಿ ಅಗ್ರೋಟೆಕ್ ಇಂದ. ಗೊಬ್ಬರ ಹಾಕುವ ಒಂದು ಟ್ಯಾಂಕ್ ಅಂತ ಕರಿತೀವಿ ಇದಕ್ಕೆ ನಾವು, ಮಷೀನ್.
ಮಷಿನ್.
ಈ ತರ ಎಲ್ಲ ಬಾಕ್ಸ್ ಇರುತ್ತೆ, ಓಪನ್ ಮಾಡಿದ ತಕ್ಷಣ ಈ ತರ ಅಸೆಸರೀಸ್ ಇರುತ್ತೆ, ಯಾವ್ದು ಅಸೆಂಬಲ್ ಆಗಿರಲ್ಲ, ಅಂದ್ರೆ ಸೆಮಿ ಅಸೆಂಬಲ್ ಆಗಿರುತ್ತೆ.
ಓಕೆ ಓಕೆ, ಬರೀ ಅಟ್ಯಾಚ್ಮೆಂಟ್ ಹಚ್ಕೊಂಡ್ರೆ ಸಾಕು ರೈತರು.
ಸೊ ಪ್ರತಿಯೊಂದು ಪಾರ್ಟ್ಸ್ ಈ ತರ ನಾವು ನಿಮ್ಗೆ ಅಟ್ಯಾಚ್ಮೆಂಟ್ ಹಾಕಿ ಕಳಿಸಿರ್ತೀವಿ. ಅದು ಹೇಗಂತ ಅಟ್ಯಾಚ್ಮೆಂಟ್ ನಿಮ್ಗೆ ತೋರಿಸ್ತೀನಿ.
ಓಕೆ,
ಸೊ ಈ ತರ ಬಿಡಿ ಭಾಗಗಳು ಇರುತ್ತೆ.
ಹ್ಮ್ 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 ಓಕೆ
ಸೊ ಬಿಡಿ ಭಾಗಗಳಲ್ಲಿ ಮುಖ್ಯವಾಗಿ ಇದು ಒಂದ್ ಸೆಟ್, ಸೊ ಇದು ಒಂದ್ ಸೆಟ್ ಆಗಿರುತ್ತೆ.
ಓಕೆ, ಓಹೋ,
ಸೊ ಇದು ನಾಲ್ಕೊಂದ್ ಸೇರಿ ಒಂದ್ ಸೆಟ್ ಆಗುತ್ತೆ, ಇದು ಮೂರ್ ಸೇರಿ ಒಂದ್ ಸೆಟ್ ಆಗುತ್ತೆ.
ಹ್ಮ್ ಹ್ಮ್
ಇದು ನಾಲ್ಕು ಬಂದ್ಬಿಟ್ಟು ಎರಡು ಸಾಲಿಗೆ ಹಾಕುವಂತ ಸಾಮಗ್ರಿಗಳು.
ಹ್ಮ್
ಇದು ಬಂದ್ಬಿಟ್ಟು ಒಂದ್ ಸಾಲಿಗೆ ಅಂದ್ರೆ ಗಿಡದಿಂದ ಗಿಡಕ್ಕೆ ಹಾಕುವಂತ ಒಂದು ಸೆಟ್ ಇದು.
ಓಕೆ, ಗಿಡದಿಂದ ಗಿಡಕ್ಕೆ.
ಗಿಡದಿಂದ ಗಿಡಕ್ಕೆ ಹಾಕೊಂತ ಹೋಗುವಂತಕ್ಕಂಥದ್ದು ಒಂದು ಅಸೆಂಬಲ್ ಸೆಟ್ ಇದು.
ಓಕೆ,
ಇದು ಎರಡು ಸಾಲಿಗೆ ಒಟ್ಟಿಗೆ ಹಾಕೊಂಡು ಹೋಗೋದಕ್ಕೆ ಒಂದ್ ಸೆಟ್ ಇರುತ್ತೆ.
ಇಲ್ಲಿರುವಂತ ಎರಡು ಸಾಲಿಗೆ ಹಿಂಗ್ ಬಂದು ತೋರ್ಸಿ, ಹಿಂಗ್ ಬಂದು.
ಹೌದು ಸರ್, ಎರಡ್ ಎರಡು ಸಾಲು, ಸಾಲಿಂದ ಸಾಲಿಗೆ ಎರಡು ಸಾಲು ಹಾಕೊಂಡು ಹೋಗೋದಕ್ಕೆ ಒಂದ್ ಸೆಟ್ ಇರುತ್ತೆ.
ಓಕೆ, ಹಾ, ಓಕೆ, ಒಂದೊಂದ್ ಸಾಲಿಗೆ ಒಂದೊಂದ್ ಇಟ್ಕೊಂಡು ಹೋಗ್ಬೋದು,
ಹೌದು ಸರ್, ಒಂದ್ ಗಿಡದಿಂದ ಒಂದು ಗಿಡಕ್ಕೆ ಇಡ್ಬೋದು ಸರ್.
ಒಂದ್ ಗಿಡದಿಂದ ಒಂದ್ ಗಿಡಕ್ಕೆ ಇಡ್ಬೋದು.
ಓಕೆ ಸರ್, ಅದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಸರ್, ಅಸೆಂಬಲ್ ಮಾಡಿ ಯಾವ ತರ ಮಾಡ್ಬೇಕು ಅನ್ನೋದು ನಾನು ತೋರಿಸ್ಕೊಡ್ತೀನಿ. ಇವಾಗ ಏನು ಅಂದ್ರೆ ಮೊದಲಿಂದ ಮೊದಲನೇದಾಗಿ ನಾನು ಇದನ್ನ ತೋರ್ಸಕ್ ಇಷ್ಟಪಡ್ತೀನಿ ನಿಮ್ಗೆ.
ಓಕೆ
ಇದು ಏನಂದ್ರೆ ಗಿಡದಿಂದ ಗಿಡಕ್ಕೆ ಹಾಕುವಂತ ಒಂದು ಏನು ಅಸೆಂಬಲ್ ಸೆಟ್.
ಓಕೆ
ಸೊ ಇದನ್ನ ಏನ್ ಮಾಡ್ತೀನಿ ಅಂತಂದ್ರೆ ನಾನು ಇದು ಥ್ರೆಡ್ ಇರುತ್ತೆ, ಈ ಥ್ರೆಡ್ ಇರೋದನ್ನ ಈ ಟ್ಯಾಂಕಿಗೆ ನಾನು ಕನೆಕ್ಟ್ ಮಾಡ್ಕೊಳ್ತೀನಿ.
ಓಕೆ,
ಈ ಸೈಡು ಸಿಂಪಲ್, ಇದಕ್ಕೆ ಇಲ್ಲಿ ಕನೆಕ್ಟ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು ಕೆಲಸ.
ಅಷ್ಟೇ ಸಿಂಪಲ್. ಓಕೆ ಸರ್, ಈಗ ಒಂದು ಔಷಧಿ ಸಿಂಪಡಣೆ ಮಾಡಿದ್ರೆ ಬ್ಯಾಟ್ರಿ ಸ್ಪ್ರೇ ಹೆಂಗಿರುತ್ತೆ ಅದೇ ತರನೇ ಇರುತ್ತೆ ಇದು, ಏನು ಇರಲ್ಲ,
ಅದೇ ತರ ಇದೆ, ಬಟ್ ಬ್ಯಾಟ್ರಿ ಗಿಟ್ರಿ ಏನು ಇರಲ್ಲ ಸರ್ ಇದರಲ್ಲಿ. ಸೊ ಜಸ್ಟ್ ಈ ತರ ಕನೆಕ್ಟ್ ಮಾಡ್ಕೊಳ್ಳೋದು ಇದನ್ನ.
ಅಷ್ಟೇ ಸಿಂಪಲ್ ಆಗಿ.
ಇದನ್ನ ಕನೆಕ್ಟ್ ಮಾಡ್ಕೊಂಡ ನಂತರ ಇದಕ್ಕೆ ಇಲ್ಲಿ ಥ್ರೆಡಿಂಗ್ ಇರುತ್ತೆ ಸರ್, ಇದನ್ನ ತಂದ್ಬಿಟ್ಟು ಇಲ್ಲಿ ಕನೆಕ್ಟ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಓಕೆ.
ಜಸ್ಟ್ ಫ್ರೆಶ್ ಮಾಡಿದ್ರೆ ಫುಲ್ ಟೈಟ್ ಆಗಿ ಕುತ್ಕೊಳ್ಳುತ್ತೆ. ರೈತರು ಬಿದ್ದೋಗ್ಬಿಟ್ರೆ ಹೇಗೆ ಅಂತ ಕೇಳ್ಬೋದು, ಬಿದ್ದೋಗಲ್ಲ ನೋಡಿ, ಹಿಂಗೆ ಎಳೆದ್ರು ಬಿದ್ದೋಗಲ್ಲ.
ಹ್ಮ್ ಹ್ಮ್ ಬಿದ್ದೋಗಲ್ವಾ? ಓಕೆ
ಸೊ ಇದು ಫುಲ್ ನಿಮ್ ಫ್ರೆಶ್ ಎಷ್ಟಾಗುತ್ತೆ ಅಷ್ಟು ಮಾಡ್ಬಿಟ್ಟು ಹಾಕಬೇಕು.
ಓಕೆ
ಹಾಕದಂದ್ರೆ ಇದ್ರಲ್ಲಿ ನೋಡಿ ಅಡ್ಜಸ್ಟ್ಮೆಂಟಿಂಗ್ ಕೊಟ್ಟಿದೀವಿ ಇಲ್ಲಿ.
ಓಕೆ.
ಈ ಥ್ರೆಡ್ ಟೈಟ್ ಮಾಡಿದ್ರೆ ಹಿಂದಕ್ಕೆ ಕಡಿಮೆ ಸರಿಯುತ್ತೆ, ಕಡಿಮೆ ಗೊಬ್ಬರ ಬೀಳುತ್ತೆ.
ಇಲ್ಲಿ ಕಡಿಮೆ ಬೀಳುತ್ತೆ.
ಹೌದು ಸರ್, ಇಲ್ಲಿ ಗ್ಯಾಪ್ ಬರುತ್ತೆ ನೋಡಿ ಒತ್ತಿದಾಗ, ಅಲ್ಲಿಂದನೇ ಗೊಬ್ಬರ ಬರೋದು.
ಓಕೆ ಓಕೆ ಹಾ ಹಾ ಓಕೆ,
ಸೊ ಇದನ್ನ ಜಾಸ್ತಿ ಹಿಂದಕ್ಕೆ ತಿರುಗಿಸಿದ್ರೆ ಏನಾಗುತ್ತೆ, ಗೊಬ್ಬರ ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ. ಓಕೆ,
ನಿಮಗೆ ಗಿಡದಿಂದ ಗಿಡಕ್ಕೆ ಗೊಬ್ಬರ ಜಾಸ್ತಿ ಬೀಳ್ಬೇಕು ಅಂದ್ರೆ ಹಿಂದಕ್ಕೆ ಸರ್ಸ್ಕೋಬೇಕಿದ್ನ, ಗಿಡದಿಂದ ಗಿಡಕ್ಕೆ ಗೊಬ್ಬರ ಕಮ್ಮಿ ಬೀಳ್ಬೇಕು ಅಂದ್ರೆ ಮುಂದಕ್ಕೆ ಸರ್ಕೋಬೇಕು.
ಹಾ, ಮುಂದಕ್ಕೆ ಸೇರ್ಸ್ಬೇಕು. ಇಷ್ಟೇ ಸಿಂಪಲ್.
ಇಷ್ಟೇ ಸಿಂಪಲ್ ಸರ್ ಇದು. ರೈತರಿಗೆ ತಮಗೆ ಅನುಕೂಲ ತಕ್ಕಂತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡುವಂತ ಯಂತ್ರ ಇದು. ನೋಡಿ, ರೈತರಿಗೆ ಇದ್ರಲ್ಲಿ ತಳದಲ್ಲಿ ಗೊಬ್ಬರ ಉಳಿಯುತ್ತೆ, ಮಿಕ್ಕೋಗುತ್ತೆ ಅನ್ನೋ ಒಂದು ಚಿಂತೆ ಇರ್ಬೋದು.
ಹ್ಮ್ ಹ್ಮ್
ಬಟ್ ಆ ತರದ್ ಯಾವ್ದು ಇಲ್ಲ. ಯಾಕಂದ್ರೆ ಇಲ್ಲಿ ನೋಡಿ, ಒಂದ್ ಕಡೆ ಏರ ಮತ್ತು ಒಂದ್ ಕಡೆ ಇಳಿತ ಕೊಟ್ಟಿದ್ದಾನೆ. ಸೊ ನೀವು ಎಷ್ಟೇ ಗೊಬ್ಬರ ಹಾಕಿದ್ರು ಒಂದು ಕಾಳು ಸಮೇತ ಪೈಪಿ ಬಂದು ಆಚೆ ಬರುತ್ತೆ, ನಿಮ್ಗೆ ಖಾಲಿ ಆಗುತ್ತೆ ಸರ್, ಒಂದ್ ಕಾಳು ಉಳಿಯಲ್ಲ ಅದ್ರಲ್ಲಿ.
ಓಕೆ, ಎಲ್ಲ ಓಕೆ, ಎಲ್ಲ ಬಾಕ್ಸ್ ಎಲ್ಲ ಖಾಲಿನೇ ಆಗುತ್ತೆ. ಹೌದು. ಓಕೆ, ಒಂಥರ ಟೆಕ್ನಾಲಜಿ ತರನೇ ಕೊಟ್ಬಿಟ್ಟಿದ್ದಾನೆ ರೈತರಿಗೆ.
ಹೌದು ಹೌದು ಸರ್, ಹೌದು ಹೌದು ರೈತರನ್ನೇ ಗೊಬ್ಬರ ಸುರಿತಾ ಇದಾರೆ ಅದ್ರಲ್ಲಿ.
ಓಕೆ
ಓಕೆ
ಸರ್, ಇದರಲ್ಲಿ ಎಷ್ಟು ಹಿಡಿಯುತ್ತೆ ಸರ್ ಇದ್ರಲ್ಲಿ?
ಸರ್, ಇದನ್ನ ಹದಿನೈದರಿಂದ ಇಪ್ಪತ್ತು ಕೆಜಿ ಹಿಡಿಬೋದು. ರೈತರು ಯಾರು ಇಪ್ಪತ್ತು ಕೆಜಿ ಮೂಟೆಯಲ್ಲಿ ಹೊತ್ಕೊಂಡು ಓಡಾಡಲ್ಲ, ಒಂದ್ ಹತ್ತರಿಂದ ಹದಿನೈದು ಕೆಜಿ ಹಾಕೊಂಡ್ರೆ ಅವ್ರ ಸಾಮರ್ಥ್ಯ ಅಷ್ಟು ಹಾಕೋಬಹುದು ಸರ್, ಅಷ್ಟು ಹಾಕೋಬಹುದು.
ಹದಿನೈದು. ಹೌದು, ಅವ್ರಿಗೆ ಎಷ್ಟು ಭಾರ ಹೊರಕಾಗುತ್ತೆ ಅಷ್ಟು ಹಾಕೊಂಡು ಇದು ಮಾಡ್ಕೋಬಹುದು.
ಆ, ಕರ್ನಾಟಕದ ರೈತ ಬಾಂಧವರಿಗೆ ಚನ್ನಬಸು ಯಾವರವರ ಕೋಟಿ ಕೋಟಿ ನಮಸ್ಕಾರ. ವಿಷಯ ಏನ್ ತಂದಿಪ್ಪ ಅಂತಂದ್ರ ಈಗ ರೈತರಿಗೆ ಬಹಳ ಅನುಕೂಲ ಆಗುವಂತದ್ದು ಏನೈತಿ ಈಗ ಇಲ್ಲಿ ಗೊಬ್ಬರ. ಈಗ ಹೆಣ್ಮಕ್ಳ ನಾಲ್ಕ್ ಮಂದಿ ಹಚ್ಚಿದ್ರು ಒಂದ್ ದಿನಕ್ಕ ಒಂದ್ ಎಕರೆ ಆಗುದಿಲ್ಲ. ಅವ್ರ ಮತ್ತ ಅದ್ರಾಗ ಏನ್ ಮಾಡ್ತತಿ, ಸ್ವಂತ ಬಾಗ್ಲಾದಕ್ಕ ಅವ್ರು ಎಲಿ ಮ್ಯಾಗ ಹೋಗ್ತಾರ, ನಿಮ್ ಬೆಳಿ ಎಲಿ ಸುಟ್ಟಕತಿ, ಮತ್ತ ಸರಿಯಾಗಿ ನಮ್ ಟೈಮ್ಕ ಆಳ್ ಸಿಗುದಿಲ್ಲ, ಅದು ಒಂದ್ ಸಮಸ್ಯೆ ಇರ್ತತಿ. ಅದಕ್ಕ ನೀವೇನೈತಿಗ ಇಟ್ ಆರಾಮ್ ಸಿರಿ, ನಿಮ್ಗ್ ವಾಕಿಂಗ್ ಆದಂಗ ಆಕತಿ. ಇಟ್ ಗೊಬ್ಬರ ಇಟ್ಕೋತ ಹೋಗ್ಬಿಟ್ರಿ ಅಂದ್ರ ನಿಮ್ಗ್ ವಾಕಿಂಗ್ನು ಆಕತಿ, ಮತ್ತ ಬೆಳಿ ಗೊಬ್ಬರನು ಆಕತಿ. ಇಂತ ಮಿಷನ್ ಏನೈತಿ ಈಗ ನಾವು ಆ ನಮ್ಮ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಸರಕೋಟ್ ಗ್ರಾಮದಲ್ಲಿ ಏನೈತಿ ಈಗಾಗಲೇ ನಾವು ನಮ್ಮ ಹೊಲದಾಗ ಪ್ರಯೋಗ ಮಾಡಿವಿ. ಬಾಳ ನಮ್ಗ ಖುಷಿ ಅನ್ಸೈತಿ.
ಅದಕ್ಕೆ ಬ್ಯಾಟ್ರಿ ಗೀಟ್ರಿ ಏನಿಲ್ವಾ?
ಸರ್ ಏನು ಇಲ್ರಿ, ಬಾಳ ಆರಾಮ್ ಐತಿ ಇದು.
ಹಾ,
ಯಾಕಂದ್ರ ಕರೆಂಟ್ ಇರ್ತಾವ ಒಮ್ಮೆ ಇರುದಿಲ್ಲ, ಬಾಳ ಅನುಕೂಲ ಐತಿ ಇದಕ್ಕೆ, ಏನು ಇಲ್ಲ.
ಇಲ್ಲೇನು ಪ್ರೆಸ್ ಮಾಡ್ಬೇಕಾ?
ಇಲ್ಲಿ ಬರೇ ಕೈಯಾಗ ನೀವು ಕೋಲ್ನಾಗ ಹಿಂಗ್ ಇಡ್ಬೇಕ, ಹಿಂಗ್ ಒತ್ತಕೋತ ಹೋದ್ರಿ ಅಂದ್ರ ಕಾಳ ಏನೈತಿ ಗಿಡದಿಂದ ಗಿಡಕ್ ಬೀಳ್ತತಿ.
ಹಾ, ಪ್ರೆಸ್ ಮಾಡಿದ್ರೆ ಅಷ್ಟೇ ಬರುತ್ತೆ.
ಹಾ, ಪ್ರೆಸ್ ಮಾಡಿದ್ರ ಹಿಂಗ್ ಹಿಡ್ಕೊಂಡ್ರೆ ಬೀಳುದಿಲ್ಲ.
ಹಾ
ಹಿಂಗ ಏನೈತಿ ಗಿಡಕ್ ಬರೀ ಇಟ್ಟು ಹಿಂಗ್ ಒತ್ತಿ ಬಿಟ್ರಿ ಅಂದ್ರ ಕಾಳ ಬೀಳ್ತತಿ.
ಹಾ ಓಕೆ,
ನೀವ್ ಎಷ್ಟ್ ಬೇಕಷ್ಟು ಇದಾಗ ಏನೈತಿ ಸೆಟ್ಟಿಂಗ್ ಮಾಡಕ್ಕೂ ಬರ್ತತಿ.
ಯಾವ ತರ ಬೇಕಾದ್ರೂ ಮಾಡ,
ಹಾ, ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ, ಕಡಿಮೆ ಬೇಕಾದ್ರೆ ಕಡಿಮೆ.
ಎಷ್ಟ್ ಬೇಕಾದ್ರೂ ಹಾಕ್ಬೋದಲ್ವಾ ಗೊಬ್ಬರ?
ಹಾ ಹಾ ಹಾ
ಓಕೆ, ಇದು ಡಬ್ಬ ಈ ತರ ಹಾಕೊಂಡು ಹೋದ್ರೆ ಮುಗ್ದೋಯ್ತು ಅಷ್ಟೇ ಅಲ್ವಾ?
ಹಾ ಮುಗಿದ್ ಹೋತ್ರಿ.
ಓಕೆ ಸರ್, ಎಷ್ಟು ಎಕರೆವರೆಗೂ ದಿನಕ್ಕೆ ಇಡ್ಬೋದು ಇದ್ರಲ್ಲಿ?
ದಿನಕ್ಕೆ ಒಬ್ಬ ಮನುಷ್ಯ ಮಿನಿಮಮ್ ಅಂದ್ರೆ ಎರಡ್ ಎಕರೆ ತನ ಇಡ್ಬೋದ್ರಿ, ಆರಾಮ್ ಇಡ್ಬೋದು.
ಎರಡು ಎಕರೆ ತರ ಅಲ್ವಾ?
ಮತ್ ನಾ
ಓಕೆ ಸರ್, ಈಗ ರೈತರೆಲ್ಲ ಬಗ್ಗಿಗೆ ಈ ತರ ಎಲ್ಲ ಇಡ್ತಾ ಇರ್ತಾರೆ, ಸೊ ಇದು ಯಾವ ತರ ಅನುಕೂಲ ಅಂತ ರೈತರಿಗೆ?
ಹ್ಮ್ ಅದು ಏನಾಕತ್ರಿ, ಒಬ್ಬೊಬ್ರಿ ಹೆಣ್ಮಕ್ಳು ಏನೈತಿ ಬಗ್ಗುದಾಗುದಿಲ್ಲ ಅವ್ರಿಗೆ. ಅವ್ರ ಏನ್ ಮಾಡ್ತಾರ, ನಿಂತು ಹೋಗಿ ಬಿಡ್ತಾರ, ಎಲಿ ಮ್ಯಾಗ ಬೀಳ್ತದ ಅದು, ಎಲಿ ಸುಟ್ಟಕತ್ತಿ, ಅದಕ್ಕೆ ಬೆಳಿ ಲಾಸ್ ಆಕತಿ. ಇಲ್ಲ ಒಮ್ಮೆ ಚೆಲ್ತಾರ, ಹಂಗಾಗಿ ಅದು ಬೆಳಿ ಲಾಸ್ ಆಕತಿ.
ಓಕೆ
ಇದೇನು ಇಲ್ಲ, ಆರಾಮ್ ಏನೈತಿ ಬಡ್ಡಿಗೆ ಬೀಳ್ತತಿ, ಬಾಳ ನಿಮ್ಗೆ ಅನುಕೂಲ ಆಕತಿ. ಯಾಕ್ ಇದನ್ನ ಇದನ್ನ ಉಪಯೋಗ ಮಾಡೋದ್ರಿಂದ ಏನಾಕತಿ, ಗೊಬ್ಬರ ವೇಸ್ಟ್ ಆಗುದಿಲ್ಲ, ಮತ್ತೇನೈತಿ ರೈತರಿಗೆ ಲುಕ್ಸಾನ್ ಆಗುದಿಲ್ಲ.
ಓಕೆ,
ನೀವು ಇಷ್ಟ ಗೊಬ್ಬರದಾಗ ಇಷ್ಟ ಹೊಲ ಆಗ್ಬೇಕಂದ್ರ ಆಕತಿ.
ಅಷ್ಟೇ ಆಗುತ್ತೆ.
ಹಾ, ಅಷ್ಟ ಆಕತ್ರಿ,
ಓಕೆ, ಚೆಲ್ಲೋದ್ರಿಂದ ಮಾಡೋದ್ರಿಂದ ತುಂಬಾ ವೇಸ್ಟ್ ಜಾಸ್ತಿ ಆಗುತ್ತೆ ಅಂತೀರಾ?
ತುಂಬಾ ವೇಸ್ಟ್ ಆಕತ್ರಿ.
ಓಕೆ, ಕರೆಕ್ಟ್ ಆಗಿ ಕೊಡುತ್ತೆ ಸರ್, ಬೀಳುತ್ತೆ ಇದ್ರಲ್ಲಿ
ಏ ಬರಬ್ಬರಿ ರೀ, ಬಡ್ಡಿಗೆ ಅಂದ್ರೆ ಬಡ್ಡಿಗೆ ಒಂದ್ ಸ್ವಲ್ಪ ಬಿಟ್ಟು ಅಂದ್ರೆ ಬಿಟ್ಟ.
ಯಾವ ಬೇಕಾದ್ರೆ ಹಾಕೋಬಹುದು. ಈ ಕಡೆ ಇಲ್ಲಿ ಹಾಕಿ ನೋಡಿ ಸರ್.
ಹಾ ಹಾ ಬಾರಿ ಓಕೆ ಐತ್ರಿ ಇದು.
ಓಹೋ ಹೋ ಹೋ ಹೆಂಗ್ ಬೇಕಾದ್ರೆ ಹಾಕೋಬಹುದಲ್ವಾ?
ಹಾ ಇದ್ರ ನಿಮ್ಗೆ ಹೆಚ್ಚಿಗೆ ಮಾಡ್ಕೊಳಕ್ಕೂ ಬರ್ತೈತಿ, ಕಡಿಮೆ ಮಾಡಕ್ಕೂ ಬರ್ತೈತಿ.
ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಹಾ ಹಾ
ಓಕೆ
ಇವಾಗ ಬರೀ ಗಿಡದಿಂದ ಗಿಡಕ್ಕೆ ಹಾಕೋದನ್ನ ತೋರಿಸಿದ್ರು ರೈತರು, ಇವಾಗ ಎರಡು ಸಾಲ ಒಟ್ಟಿಗೆ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾರೆ. ಸೊ ಅದನ್ನ ಅಸೆಂಬಲ್ ಹೇಗ್ ಮಾಡೋದಂತ ನಿಮ್ಗೆ ನಾನು ಎಕ್ಸ್ಪ್ಲನೇಷನ್ ಮಾಡಿ ತೋರಿಸ್ತೀನಿ.
ಓಕೆ
ಮೊದಲನೇದಾಗಿ ಇದು ಕೈಯಲ್ಲಿ ಹಿಡ್ಕೊಳ್ಳೋ ಹ್ಯಾಂಡ್ಲು.
ಓಕೆ
ಇದ್ರಲ್ಲಿ ಏನೇನ್ ಬರುತ್ತೆ ಫಸ್ಟ್ ವಿಶ್ಲೇಷಣೆ ಕೊಡ್ತೀನಿ. ಸೊ ಇದ್ರಲ್ಲಿ ಏನಂದ್ರೆ ಇದು ಬಟನ್ ಹಿಂಗ್ ಎತ್ತಿಡಿದ್ರೆ ಇಲ್ಲಿ ಗೊಬ್ಬರ ಬರುತ್ತೆ, ಇಲ್ಲಿ ಗೊಬ್ಬರ ಫ್ರೀ ಆಗುತ್ತೆ, ಬಿಟ್ರೆ ಗೊಬ್ಬರ ಸ್ಟಾಪ್ ಆಗುತ್ತೆ.
ಕಂತರ. ಓಕೆ ಹ್ಮ್
ಸೊ ಇದನ್ನ ಏನಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಸಾಲಿಂದ ಕಂಟಿನ್ಯೂ ಹಾಕೊಂಡು ಹೋಗ್ಬೇಕಾದ್ರೆ ಜಾಸ್ತಿ ಗೊಬ್ಬರ ಬೀಳ್ಬೇಕಪ್ಪ ನನಗೆ ಅಂತಂದ್ರೆ ಇಲ್ಲೇ ಬೋಲ್ಟ್ ಹಿಂದೆ ತಗೋಬೇಕು.
ಹ್ಮ್ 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 ಇಲ್ಲಿ ಜಾಸ್ತಿ ಬರ್ತದೆ.
ಸೊ ನಿಮಗೆ ಜಾಸ್ತಿ ಗೊಬ್ಬರ ಬೀಳುತ್ತೆ.
ಓಕೆ
ಅದೇ ನಿಮ್ಗೆ ಗೊಬ್ಬರ ಕಡಿಮೆ ಬೇಕು ಅಂತಂದ್ರೆ ಇದನ್ನ ಬೋಲ್ಟ್ ಅನ್ನ ಮುಂದ್ಗಡೆ ತಗೋಬೇಕು.
ಹ್ಮ್
ಅವಾಗ ಏನಾಗುತ್ತೆ, ಗೊಬ್ಬರ ಕಡಿಮೆ ಆಗಿ ಬರುತ್ತೆ ಮುಂದ್ಗಡೆಗೆ. ಸೊ ಹಾಗೆ ನಿಮ್ಗೆ ಈ ತರ ಅಡ್ಜಸ್ಟ್ಮೆಂಟ್ ಹಿಂಗ್ ಕೊಟ್ಟಿರ್ತೀವಿ.
ಓಕೆ ಓಕೆ
ಸೊ ಒಬ್ರು ಹೆಚ್ಚಿಗೆ ಬಿಡ್ತಾ ಇರ್ತಾರೆ ಗೊಬ್ಬರ, ಕೆಲವೊಬ್ರು ಕಮ್ಮಿ ಆಗ್ತಾ ಇರ್ತಾರೆ. ಗಿಡ ದೊಡ್ಡದಾದಾಗ ಜಾಸ್ತಿ ಹಾಕ್ಬೇಕಾಗತ್ತೆ, ಗಿಡ ಚಿಕ್ಕದಿದ್ದಾಗ ಸ್ವಲ್ಪ ಕೊಡ್ಬೇಕಾಗತ್ತೆ ಗೊಬ್ಬರ.
ಓಕೆ
ಅದಕ್ಕಾಗಿ ಇದು ಅಡ್ಜಸ್ಟ್ಮೆಂಟ್ ಕೊಟ್ಟಿದೀವಿ. ಸೊ ಅದನ್ನ ಜೋಡ್ಸೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ.
ಓಕೆ ಓಕೆ ಹ್ಮ್ ಹ್ಮ್
ಮೊದಲನೇದಾಗಿ ಇಲ್ಲಿ ಥ್ರೆಡ್ಡಿಂಗ್ ಇರುತ್ತೆ, ಇದನ್ನ ಇದಕ್ಕೆ ಜೋಡಿಸ್ಬೇಕು ಡೈರೆಕ್ಟ್ ಆಗಿ.
ಸಿಂಪಲ್, ಡೈರೆಕ್ಟ್ ಆಗಿ
ಹಾ ಹಾಕೊಳ್ಳೋದು, ಹಾ ಥ್ರೆಡ್ಡಿಂಗ್ ಹಾಕೊಳ್ಳೋದು.
ಅಷ್ಟೇ ಥ್ರೆಡ್ಡಿಗೆ ಹಾಕೊಂಡ್ಬಿಡೋದು ಅಷ್ಟೇ ಸಿಂಪಲ್ ಅಲ್ವಾ, ಏನು ಇಲ್ಲ.
ಥ್ರೆಡ್ಡಿಂಗ್ ಹಾಕೊಂಡ ನಂತರ ನೆಕ್ಸ್ಟ್ ಇದಕ್ಕೂ ಹಿಂಗ್ ಥ್ರೆಡ್ಡಿಂಗ್ ಇರುತ್ತೆ, ಇದು ಥ್ರೆಡ್ಡಿಂಗ್ ಇರುತ್ತೆ.
ಹ್ಮ್ ಹಾ ಹ್ಮ್
ಈ ತರ ಅಸೆಂಬಲ್ ಕೊಟ್ಟಿರ್ತಲ್ಲ, ಇದು ಅಡ್ಜಸ್ಟ್ಮೆಂಟಿಂಗ್, ಲೆಂತ್ ಎಷ್ಟು ಬೇಕೋ ಅಷ್ಟು ಲೆಂತ್ ಅಡ್ಜಸ್ಟ್ಮೆಂಟ್ ಅನುಗುಣವಾಗಿ ಮಾಡ್ಕೊಳ್ಳೋದು.
ಓಕೆ ಅವ್ರ ಹೈಟ್ ಅನುಗುಣವಾಗಿ ಉದ್ದಕ್ಕೆ ಇಟ್ಕೋಬಹುದು. ಓಕೆ
ಸೊ ಇದನ್ನ ಇದ್ರಲ್ಲಿ ಸೇರಿಸ್ಬಿಟ್ಟು ಥ್ರೆಡ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇದನ್ನ ಈಗ ಟೈಟ್ ಮಾಡ್ಕೋಬೇಕು. ತದನಂತರ ಸೊ ಇದನ್ನ ಮುಂದ್ಗಡೆಗೆ ನೀವು ನಿಮ್ಗೆ ಸಾಲು ಜಾಸ್ತಿ ಬೇಕು ಅಂತಂದ್ರೆ ಅಗಲ ಮಾಡ್ಕೊಳ್ಳಿ.
ಓಹೋ ಹೋ ಇಷ್ಟು ಸಿಂಪಲ್. ಹ್ಮ್ ಹ್ಮ್
ಇನ್ನು ಇದಕ್ಕೆ ದೊಡ್ಡಬೇಕಂದ್ರೆ ಅಡಿಷನಲ್ ಆಗಿ ಪೈಪ್ ಹಾಕೋಬಹುದು ನಿಮ್ಮ ಹತ್ರ ಇರೋದು.
ಹ್ಮ್ ಹ್ಮ್
ಸೊ ಇದನ್ನ ಲೆಂತ್ ನಿಮ್ಗೆ ಎಷ್ಟಕ್ಕೆ ಬೇಕು, ಉದ್ದ ಬೇಕಾ ಅಥವಾ ಕಮ್ಮಿ ಬೇಕಾ, ನಿಮ್ ಉದ್ದಕ್ಕೆ ಅನುಕೂಲ ಮಾಡ್ಕೊಂಡು ಇದನ್ನ ಟೈಟ್ ಮಾಡ್ಕೋಬೇಕು.
ಉದ್ದಕ್ಕೆ ನಮ್ಮ ಹೈಟ್ ಅನುಗುಣವಾಗಿ. ಹಾ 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 ಇಷ್ಟು ಸಿಂಪಲ್.
ಸೊ ಅದು ಟೈಟ್ ಮಾಡ್ಕೊಂಡು ತದನಂತರ ಸೊ ಇಲ್ಲಿ ಒಂದು ಬಟನ್ ಇದೆ, ಈ ಬಟನ್ ಆನ್ ಮಾಡಿದ ತಕ್ಷಣ ಗೊಬ್ಬರ ಬರಕ್ ಸ್ಟಾರ್ಟ್ ಆಗುತ್ತೆ.
ಹಾ ಓಕೆ ಸರ್, ಈಗ ಗಿಡದಿಂದ ಗಿಡಕ್ಕೆ ಇರೋದು ತೋರಿಸ್ಕೊಟ್ರಿ, ಎರಡು ಗಿಡಕ್ಕೆ ಹಾಕಂತದ್ದು ಯಾವ ತರ ತಿಳಿಸ್ಕೊಡಿ ಸರ್.
ಸರ್, ಈಗ ಇಲ್ಲಿ ಐತಿ ನೋಡ್ರಿ. ಈಗ ಇದೇನ್ ಮಾಡ್ತತಿ ನಿಮ್ಗ ಸಾಲಿನ ಸಾಲಿಗೆ ಎಷ್ಟ್ ಅಡ್ಜಸ್ಟ್ ಬೇಕು ಅನ್ನೋದು ಸಾಲಿನ ಸಾಲಿಗೆ ಇಡಾಕ್ ಬರ್ತೈತಿ.
ಹಾ okay
ಇದಕ್ಕೊಂದಿಟ್ಟು ಪೈಪ್ ಹಚ್ಕೊಂಡ್ ಬಿಟ್ರಿ ಅಂದ್ರೆ ಆ ಕಡೆ ಈ ಕಡೆ ಆಗಲಕತ್ತಿ.
okay
ಮತ್ತ ಏನೈತಿ ನಿಮ್ಗ ಇಲ್ಲಿ ಗೊಬ್ಬರ ಕಡಿಮೆ ಬೀಳ್ಬೇಕಂದ್ರು ಇಲ್ಲಿ ಅಡ್ಜಸ್ಟ್ಮೆಂಟ್ ಐತ್ರಿ.
okay
ಈಗಾಗಲೇ ತೋರಿಸ್ಕೊಟ್ರಲ್ಲ ಹಂಗ ನಿಮ್ಗ. ಅದಕ್ಕೆ ಏನೈತಿ ಹಿಂಗ ಆರಾಮ ಏನ್ ಬಗ್ಗುದಿಲ್ಲ ಏನಿಲ್ಲ, ಆರಾಮ್ ಬಡ್ಡಿಗೆ ಬೀಳ್ತೈತಿ ಇದು. ಬಾಳ ಒಂದ್ ರೈತರಿಗೆ ಉಳಿತಾಯ ಐತಿ ಇದು.
okay
ಅದಕ್ಕೆ ತಾವೇನೈತಿ ಇದನ್ನ ಉಪಯೋಗ ಮಾಡೋದ್ರಿಂದ ಆಳಿನ ಉಳಿತಾಯ ಆಕತಿ, ಗೊಬ್ಬರ ಉಳಿತಾಯ ಆಕತಿ, ಮತ್ತ ಆ, ನಮ್ ಟೈಮ್ ಸರಿ ಕೆಲ್ಸ ಆಕತಿ.
ಓಕೆ ಆಮೇಲೆ ಬಗ್ಗಿ ಇಡೋದನ್ನ ತಪ್ಪಿ ಬಿಡುತ್ತಲ್ವಾ?
ಬಗ್ಗಿ ಹಿಡ್ದಂತೂ ಆಗುದಿಲ್ಲ, ಯಾಕಂದ್ರೆ ಹೆಣ್ಮಕ್ಳು ಎಲೆ ಹೋಗುತ್ತಾರ.
ಓಕೆ
ಎಲೆ ಹೋದ್ರಂದ್ರ ಒಂದೊಂದ್ ಬೆಳಿ ಸುಡುವಂತ ಇದು ಇರ್ತತಿ.
ಓಕೆ
ಅದಕ್ಕೆ ಇದು ಎಲ್ಲಾ ತರ ಅನುಕೂಲ ಐತಿದ. ಆರಾಮ್ ರಾಜರ ತರ ಆರಾಮ್ ಹಿಂಗ್ ಕೈ ಬಿಸ್ಕೋತ ಆರಾಮ್ ಅಡ್ಡಾಡಿದ್ರು ಅಲ್ಲಿ ಗೊಬ್ಬರ ತಂದ್ ಕೆಲಸ ಮಾಡ್ತತಿ. ಹಿಂಗ ಏನ್ ಮಾಯಸಿಲ್ರಿ, ಆರಾಮ್ ಐತಿದ.
ಏನ್ ಆಯಾಸ ಇಲ್ಲಾರ್ದಂಗೆ.
ಈಗಾಗಲೇ ನಾವೇನೈತಿ ಒಬ್ಬ ಮನುಷ್ಯ ಎರಡೆರಡು ಎಕರೆ ಇಟ್ಟಿವಿ.
ಓಕೆ.
ಹ್ಮ್ ಎರಡ್ ಎರಡು ಎಕರೆ ಸರಳ ಆಕತ್ರಿ.
ಆರಾಮಾಗಿ ಎರಡೆರಡು ಎಕರೆ ಇಡ್ಕೋಬಹುದು. ಸರ್, ಈಗ ಯಾವ ತರ ಎಲ್ಲ ಬೆಳೆಗಳು ಇದು ಮಾಡ್ಬೋದಲ್ವಾ?
ಎಲ್ಲಾ ಬೆಳೆಗೆ ಅಡ್ಜಸ್ಟ್ ಮಾಡ್ಬೋದ್ರಿ. ಈ ಪೈಪ್ ಏನೈತಿ ಅಗಲ್ ಮಾಡಿದ್ರ ಅಂದ್ರೆ ನೀವು ಎಷ್ಟು ಬೆಳೆ ಇಟ್ಟಿರ್ತಿರಲ್ಲ ಅಷ್ಟು ಬೆಳೆಗೆ ಬರ್ತೈತಿ.
ಓಕೆ, ಅಗಲ ಹತ್ತಿ ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಹ್ಮ್ ಹಾ ಅಗಲ ಹತ್ತಿ ಎಲ್ಲಾ ರೀ, ಎಲ್ಲಾ ಬೆಳೆಗೆ ಅನುಕೂಲ ಐತಿದ.
ಓಕೆ ಓಕೆ ಸರ್, ಈಗ ಇದ್ರಲ್ಲಿ ಯಾವ ತರ ಗೊಬ್ಬರ ಯಾವ ಟೈಪ್ ಒಂದೇ ತರ ಗೊಬ್ಬರ ಇಡ್ಬೋದು, ಯಾವ ತರ?
ಇದ್ರಾಗ ನೀವು ಏನೈತಿ ಎಲ್ಲಾ ಮಿಕ್ಸ್ ಮಾಡಿ ಇಡ್ತೀನಂದ್ರು ಆಗಿಂದಾಗ ಮಿಕ್ಸ್ ಮಾಡಿ ಇದಕ್ಕೆ ಹಾಕಿ ಬಿಡ್ಬೇಕ್ರಿ. ಯಾಕಂದ್ರೆ ಲೇಟ್ ಮಾಡಿದ್ರೆ ಅಂದ್ರೆ ನೀರ್ ಓಡೋ ಸಾಧ್ಯತೆ ಇರ್ತತೆ.
ಓಕೆ,
ಅದಕ್ಕೆ ಏನೈತಿ ಆಗಿಂದಾಗ ಮಿಕ್ಸ್ ಮಾಡಿ ಹಾಕ್ಬಿಟ್ರಿ ಅಂದ್ರೆ ಎಲ್ಲಾ ಗೊಬ್ಬರನು ಇರ್ತದ.
ಎಲ್ಲ ಗೊಬ್ಬರ ಇಡ್ಬೋದು, ಎಲ್ಲ ಬೆಳೆಗೂ ಇಡ್ಬೋದು.
ಹಾ ಎಲ್ಲಾ ಗೊಬ್ಬರ ಇಡ್ಬೋದ್ರಿ, ಎಲ್ಲಾ ಬೆಳೆಗೆ ಇಡ್ತ ಇಡ್ಬೋದ್ರಿ. ಬಂದ್ರಿ ಈನಾಗ ಹಾಕಿದ ಗೊಬ್ಬರ ಎಷ್ಟ್ ಚಂದ ಬೀಳತ್ ನೋಡ್ರಿ. ಯಾಕಂದ್ರ ಪೂರಾ ಇದು ಗುಂಪು ಗುಂಪು ಬೀಳುದ್ರಿಂದ ಬಡ್ಡಿ ಬೇರೆ ಪರ ಸುರಿದಿರ್ತತಿ. ಇದೇನೈತಿ ತೆಳ್ಳಗೆ ಬೀಳುದ್ರಿಂದ ಮಳಿ ಆದ ಕೂಡಲೇ ಬರ್ಗನ ಕರಗ್ತತಿ, ಬೆಳಿಗ್ಗೆ ಲಗುನ ತಗೋತತಿ. ಬಾಳ ಒಂದು ಇಳುವರಿಯಿಂದ ಬೆಳಿ ಬೆಳೆ ಅಂತ ಸಾಧ್ಯತೆ ಇರ್ತತಿ. ಇದು ಬಾಳ ಅನುಕೂಲ ಆಕತ್ರಿ.
ಓಕೆ, ಇಳುವರಿನೂ ಚೆನ್ನಾಗಿ ಬರ್ತಂತೀರಿ,
ಇಳುವರಿ ಚೆನ್ನಾಗಿ ಬರ್ತೈತ್ರಿ, ಟೈಮ್ನು ಉಳಿತತ, ಮತ್ ಸರಿಯಾದ ಟೈಮ್ಗೆ ಕೆಲ್ಸ ಆಕತಿ, ಗೊಬ್ಬರ ವೇಸ್ಟ್ ಆಗುದಿಲ್ಲ.
ಗೊಬ್ಬರನು ವೇಸ್ಟ್ ಆಗಲ್ಲ. ಓಕೆ,
ಗೊಬ್ಬರ ನೀವು ಸೆಟ್ಟಿಂಗ್ ಏಟ್ ಇಡ್ತೀರ ಆಟ್ ಬೀಳ್ತತಿ. ಬಾಳ ಆರಾಮ್ ಸರಿ, ಏನು ರಾಜರಂಗ ಹಿಂಗ ಕೈ ಬಿಸ್ಕೋತ ಅಡ್ಡಾಡ್ಬೋದು.
ರಾ ಏನ್ ಆಯಾಸ ಇಲ್ಲಾರ್ದಂಗೆ ಕೆಲಸ ಮಾಡ್ಬೋದು ಅಲ್ವಾ?
ಹ್ಮ್ ಏನು ಆಯಾಸ ಇಲ್ರಿ, ಬಾಳ ಆರಾಮ್ ಐತಿ ದಗದ.
ದಿನಕ್ಕೆ ಎಷ್ಟೇ ಒಂದ್ ಎರಡ್ ಎಕರೆ ಇಡ್ಬೋದಾ
ದಿನಕ್ಕೆ ಎರಡ್ ಎಕರೆ ಆರಾಮ್ ಇಡ್ಬೋದ್ರಿ. ಮತ್ತ ಅವ ಶ್ರಮದಿಂದ ದುಡಿಯವಿತ್ತಂದ್ರ ಮೂರ್ ಎಕರೆನೂ ಆಕತಿ. ಹಾ ಏನೇನು ಬೇಕಾಗಿಲ್ರಿ.
ಅಲ್ವಾ ಸರ್? ಇದಕ್ಕೆ ಬ್ಯಾಟ್ರಿ ಗೀಟ್ರಿ ಏನ್ ಬೇಕಾಗಿಲ್ಲಲ್ವಾ?
ಇದೇನೈತಿ ಬ್ಯಾಟ್ರಿ ಇಲ್ಲ ಏನಿಲ್ಲ, ಕರೆಂಟ್ ಬೇಕಾಗಿಲ್ಲ, ಆರಾಮ್ ಏನೈತಿ ಎಲ್ಲಾ ಅನುಕೂಲ ಆಗುವಂತದ್ ಐತಿದ.
ಓಕೆ ಸರ್, ಈಗ ಎಲ್ಲಾನು ತಿಳಿಸ್ಕೊಟ್ರು ರೈತರು. ಸೊ ಕೊನೆಯದಾಗಿ ನೀವ್ ಏನಂತ ಹೇಳ್ತೀರಿ ಸರ್ ರೈತ ಬಾಂಧವರಿಗೆ?
ಸರ್ ಏನಿಲ್ಲ ಸರ್, ರೈತ ಬಾಂಧವರಿಗೆ ಹೇಳೋದು ಇಷ್ಟೇನೆ, ಇವತ್ತು ಆಳುಗಳಿನ ಖರ್ಚು ಮತ್ತು ಆಳುಗಳು ಸಿಗ್ತಾ ಇಲ್ಲ. ಮೊದಲನೇದಾಗಿ ಎಷ್ಟೇ ದುಡ್ಡು ಕೊಡ್ತೀನಿ ಅಂದ್ರೆ ಆಳುಗಳು ಬರ್ತಾ ಇಲ್ಲ.
ಹೌದು
ಮೂಲ ಕಾರಣ ಇವತ್ತು ರೈತರ ಹತ್ರ ತುಂಬಾ ಕಷ್ಟ ಇದೆ. ಏನಕ್ಕೆ ಅಂದ್ರೆ ಇವತ್ತು ರೈತರು ಕರ್ಕೊಂಡ್ಬರ್ಬೇಕು ಅಂತಂದ್ರೆ ಅವ್ರನ್ನ ಗಾಡಿಯಲ್ಲಿ ಕರ್ಕೊಂಡ್ಬರ್ಬೇಕು, ಇಲ್ಲಿಂದ ಗಾಡಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಮನೆಗೆ, ತುಂಬಾ ಖರ್ಚುಗಳಿದೆ. ಒಂದಿನ ಕೂಲಿ ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ಕೇಳ್ತಾರೆ ಬೆಳಗಿನ ಸಾಯಂಕಾಲವರೆಗೂ. ಸೊ ಇದು ಬರೀ ಒಂದು ದಿನ ನೀವು ಎರಡ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ತಗೊಂಡ್ರೆ ನಿಮ್ ಲೈಫ್ ಲಾಂಗ್ ಯೂಸ್ ಮಾಡ್ಬೋದು ಒಂದು.
ಅಲ್ವಾ?
ಎರಡನೇದು ಬೆನ್ನೋವು ಬರಲ್ಲ. ಮೂರನೇದು ನಿಮಗೆ ಗೊಬ್ಬರ ವೇಸ್ಟ್ ಆಗಲ್ಲ, ಯಾವುದೇ ಕಾರಣಕ್ಕೂ ಸಾಲ್ಗೆ ಗೊಬ್ಬರ ವೇಸ್ಟ್ ಆಗಲ್ಲ. ಮೂರನೇ ದಿನದ ಬಗ್ಗಿ ಕೆಲಸ ಮಾಡೋದು ಏನಾಗುತ್ತೆ, ಸುಸ್ತಾಗ್ತಿತ್ತು, ಆಯಾಸ ಆಗೋದಿಲ್ಲ ಇವತ್ತಿಗೆ.
ಆಯಾಸ ಸುಸ್ತಾಗುತ್ತೆ, ರಾಜನ್ ತರ ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಸೊ ರಾಜನ್ ತರ ನೀವು ಬರೀ ಆ ತಾತನ್ ಕೋಲ್ ತರ ಕೋಲ್ ಇಟ್ಕೊಂಡು ಹೋದ್ರೆ ಸಾಕು, ಗೊಬ್ಬರ ಬೀಳುತ್ತೆ.
ಹಾ ಹ್ಮ್
ಸೊ ರೈತರಿಗೆ ತುಂಬಾ ಉಪಯುಕ್ತ ಆದಂತ ಒಂದು ಮಷಿನ್ ಇದು ಸರ್.
ಕರೆಕ್ಟ್ ಆಗಿ ಗಿಡಕ್ ಬೀಳುತ್ತೆ,
ಕರೆಕ್ಟ್ ಆಗಿ ಗಿಡದಿಂದ ಗಿಡಕ್ಕೆ ಬೀಳುತ್ತೆ, ನಿಮ್ಗೆ ಎಲ್ಲಿ ವೇಸ್ಟ್ ಆಗೋದಿಲ್ಲ ಇದು ಗೊಬ್ಬರ. ಇದು ಇಳುವರಿನೂ ಚೆನ್ನಾಗಿ ಬರುತ್ತೆ, ಸಾಲಿಂದ ಸಾಲಿಗೂ ಬೀಳುತ್ತೆ.
ಇಳುವರಿನೂ ಚೆನ್ನಾಗಿ ಬರುತ್ತೆ. ಹ್ಮ್
ಸೊ ನಿಮ್ಗೆ ಎಲ್ಲಾ ತರದಿಂದ ಅನುಕೂಲ ಇದೆ ರೈತರಿಗೆ.
ಆಳುಗಳಿಗೆ ಆಳುಗಳಿಗೆ ಕೊಡೋ ಕೂಲಿ ಉಳಿತದ, ಮತ್ತು ಮನ್ ಶ್ರಮ ಕಡಿಮೆ ಆಗ್ತದ.
ಹ್ಮ್
ಮತ್ತು ಈಗ ಆಳುಗಳು ಭಾಳ ವಜ್ಜದ್ರಿ ಹಳ್ಳ್ಯಾಗ. ಏನದಂದ್ರೆ ಗಾಡಿ ತೊಗೊಂಡು ಮನೆ ಬಾಗ್ಲಿಗೆ ಕರ್ಕೊಂಡು ಹೋಗ್ಬೇಕು, ವಾಪಸ್ ಮುಗಿಯನ ಮನೆ ಬಾಗ್ಲಿಗೆ ತರ್ಬೇಕು.
ಹೌದು,
ಮೂರು ತಾಸಿಗೆ ನೂರು ರೂಪಾಯಿ ಕೊಡು ಅಂತಾರ, ಚಂತನ ಮನೆ ಐನೂರು ರೂಪಾಯಿ ಕೊಡು ಅಂತಾರ. ವಜ್ಜ ಹೊಂಟೈತಿ. ರೈತರಿಗೆ ಇದು ಭಾಳ ಅನುಕೂಲ ಐತಿ, ಮಾಡೋದು ಬೆಸ್ಟ್ ಅನುಕೂಲ ಐತಿ.
ಪ್ರತಿಯೊಬ್ಬರಿಗೂ ಅನುಕೂಲ ಅಂತ ಗೊಬ್ಬರ ಹಾಕುವಂತ ಮಷೀನ್ ಇದೆ ಸರ್.
ನಾವೆಲ್ಲರೂ ತೊಗೊಂಡ್ಬಿಟ್ಟಿವಿ ನೋಡ್ರಿ. ನಾವು ತೊ ಎಂಟು ಹತ್ತು ಎಕರೆ ಎಂಟು ಹತ್ತು ಎಕರೆ ಮೆಕ್ಕೆಜೋಳಕ್ಕೆಲ್ಲ ನಾವು ಒಬ್ಬರ ಗೊಬ್ಬರ ಇಟ್ಕೊಂಡು ಆರಾಮದೀವಿ ನೋಡ್ರಿಪ್ಪ.
ಪ್ರತಿಯೊಬ್ಬರೆಲ್ಲ ಯೂಸ್ ಮಾಡ್ತಿದ್ರೆ ಚೆನ್ನಾಗಿ ಅನ್ಸಿದೆ ಸರ್. ಆರಾಮ್.
ನಾಲ್ಕು ಎಕರೆ ಹೊಲ ಇತ್ತು ನಂದು.
ಹಾ
ಅದನ್ನ ಹಾಕಿಸ್ಬೇಕಾದ್ರೆ ಒಂದು ಇಪ್ಪತ್ತು ಮೂವತ್ತು ಆಳು ಹೋಗಿದ್ದು. ಈಗ ಇದು ನಮ್ಮ ಫ್ರೆಂಡ್ ಮಾಡಿದ ನಂತರ ನೋಡಿದೇವಿ, ಮತ್ತೊಂದು ಕಡೆ ಬರೀ ಇಪ್ಪತ್ತೆರಡು ನೂರು ರೂಪಾಯಿ ಕೊಟ್ಟು ತೊಗೊಂಡೇವಿ. ಎರಡನೇ ಸರಿ ಇಡಾಗ ಎರಡನೇ ದಿನದಾಗ ನಾ ಒಬ್ಬನೇ ಹಾಕಿದ್ದ ಇದೆ.
ಓಕೆ, ಪ್ರತಿಯೊಬ್ಬರಿಗೂ ಅನುಕೂಲ, ಗೊಬ್ಬರನು ವೇಸ್ಟ್ ಆಗಲ್ಲ.
ಒಳ್ಳೆ ಅನುಕೂಲ ಆಗ್ತೈತೆ ಅದು, ಅನುಕೂಲ ಆಗ್ತೈತಿ. ಎಲ್ಲ ರೈತರು ತಗೋಬೇಕಂತ ನಮ್ಮ ಅಭಿಪ್ರಾಯ.
Okay okay.